ನಾವೀಗ ಹತ್ತು ತಿಂಗಳಾಯ್ತು ಕಣ್ಣೀರ್ದಾಗ ಕೈ ತೊಳ್ಯಾಕತ್ತೀವ್ರಿ. ಈಗ ಮನೆ ವರ್ಷ ನೋಡಕ್ಕೆ ಹೋದಾಗ ನಗು ಅನ್ನೋದು ನಮ್ಗೆ ಅವಾಗ ರೀ. ನಾ ಅಲ್ಲಿ ಕೂಡ ಹೇಳೇನ್ರಿ ಅವ್ರಿಗೆ, ನಮ್ಮ ನಾವು ನಕ್ಕೇನ್ರಿ ನಾವು ಎಂಟು ಒಂಬತ್ತು ತಿಂಗಳಾಗ.
ಗಾಯ್ಸ್ ನೀವು ನೋಡ್ಬೋದ್ರಿ, ಇಷ್ಟ ಎರಡ ಕೊಲೆದವ್ರಿ, ಬರೀ ಎರಡು ಕೊಲೆದವ್ರಿ. ಇಷ್ಟು ಈ ಮನೆ ಒಳಗೆ ಇರ್ತಾರೆ ಪೂರಾ ಫ್ಯಾಮಿಲಿ ರೀ ಅವ್ರದ್ದು. ಕನ್ನಡದ ಕುಲಕೋಟಿ ಬಾಂಧವರಿಗೆ ಸಿಂಪಲ್ ಸಿದ್ದು ಮಾಡುವ ಪ್ರಣಾಮಗಳು. ಈಗ ನಾ ಸದ್ಯ ಎಲ್ಲಿದ್ದೇನೆ ಅಂತಂದ್ರೆ ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಆಡಿ ಮಲ್ಲಿಕಾರ್ಜುನ್ ಸರ್ಕಲ್ ಒಳಗದೇನಿ. ಇಲ್ಲಿ ಬಾಜುಕ ಇರೋದು ಆಡಿ ಅಂತೇಳಿ ನಮ್ಮೂರ. ಇವತ್ತ ನಮ್ಮೂರು ಯಾಕೆ ಹೇಳತ್ತೀನಿ ಅಂತಂದ್ರೆ ನಮಗೆ ಒಂದು ಹೆಮ್ಮೆಯ ವಿಚಾರ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಹೋಗೋದ್ರೆ ಮಹಾರಾಷ್ಟ್ರ ಚಾಲು ಆಗ್ತೈತಿ. ಹಂಗೆ ಒಂದು ಮೂರು ಕಿಲೋಮೀಟರ್ ರೈಟ್ ತೊಗೊಂತೀನಿ ಅಂತಂದ್ರೆ ಒಬ್ಬ ವಿಶೇಷವಾದ ಹೆಣ್ಣು ಮಗಳ ಮನೆ ಐತಿ. ಕನ್ನಡದ ಹೆಸರಾಂತ ರಿಯಾಲಿಟಿ ಶೋ ಮಹಾನಟಿ ಒಳಗೆ ಹೋಗಿ ಲಕ್ಷಾಂತರ ಮಂದಿ ಹೃದಯವನ್ನು ಗೆದ್ದಿರುವಂಥ ಸದ್ಯ ಟ್ರೆಂಡಿಂಗ್ ಒಳಗಿರುವಂಥ ಪ್ರತಿಭಾವಂತೆ ಗಿಟ್ಟಿ ಗಿತ್ತಿ the ವರ್ಷಾ ಡಿಗ್ರಜೆ ಅವ್ರ ಮನೆ ಐತಿ. ಅಲ್ಲಿ ಅವರ ತಂದೆ ತಾಯಿ ಅದಾರ. ಅವ್ರ ತಂದೆ ತಾಯಿನ ಭೇಟಿಗಾಕ ಹೊಂಟೇನಿ. ಆ ಹೆಣ್ಣಿನ ಹಿಂದಿನ ಹೋರಾಟ, ಆ ಅವರ ತಂದೆ ತಾಯಿಯ ತ್ಯಾಗ, ತಂದೆ ತಾಯಿಯ ನಂಬಿಕೆ, ಸಾಮಾನ್ಯ ಬದುಕಿನಿಂದ ಅಸಾಧಾರಣ ಕನಸುಗಳನ್ನು ಕಂಡ ಆ ಹೆಣ್ಣಿನ ಪ್ರೇರಣಾದಾಯಕ ಕಥೆಯನ್ನ, ಅವರ ತಂದೆ ತಾಯಿಯ ಹೃದಯದ ಮಾತುಗಳನ್ನ ಕೇಳುನಂತ ಬರ್ರಿ.
ಬೆಳಗಾವಿಯಿಂದ ಬಂದೀನ್ರಿ, ವರ್ಷ ಡಿಗ್ರಜೆ ಅಂತ. ಮುದುಕಿ, ನೀ ಒಂದ್ ಮನಿ ಬಿಟ್ಟು ಹೋಗು.
ನಾನು ಹೊರಗೆ ಹಾಕಬೇಡ ಯವ್ವ.
ನೀವು ಅಗ್ದಿ ನಂಬರ್ ಒನ್ ಬರ್ತೀರಿ ನೋಡ್ರಿ ಆಕ್ಟಿಂಗ್ ನಾಗ ಮಾತ್ರ.
ನಾವೀಗ ಸದ್ಯ ಹನ್ಬರವಾಡಿ ಅನ್ನುವಂಥ ಊರೊಳಗದೇವ್ರಿ. ಅಲ್ಲೇನು ಬರಾಕತ್ತಾರ ನೋಡ್ರಿ, ಅವರ ವರ್ಷ ಅವ್ರ ತಂದೆ ರೀ. ಅವ್ರು ಇರೋ ಮನಿ ಸ್ವಲ್ಪ ಊರ್ ಬಿಟ್ಟು ಹೊರಗಿರೋದ್ರಿಂದ ಪಾಪ ಅವ್ರು ಕರ್ಯಾಕ್ ಬಂದಾರಿ ನಮ್ಗೆ ಇಲ್ಲಿ ಮಠ. ಬಹುಶಃ ಹೊಲದೊಳಗೆ ಕೆಲಸ ಮಾಡತ್ತಿದ್ರ ಅನ್ಸತ್ರಿ, ಹಂಗ ಬಂದ್ಬಿಟ್ಟಾರ. ಬರ್ರಿ ಅವ್ರು ಕೂಡ ಹೋಗುಣಂತ, ವರ್ಷ ಅವ್ರ ಮನಿ ಹೆಂಗೈತೆ ಅಂತ ಹೇಳಿ ನೋಡೋಣ. ಆಕ್ಚುಲಿ ಅವ್ರ ಊರ ಚಿಕ್ಕೋಡಿ ಹತ್ರ ಇಂಗ್ಳಿ ರೀ. ಇಲ್ಲಿ ಬ್ಯಾರದಾರ ಹೊಲ್ದಾಗ ಕೂಲಿ ಮಾಡ್ಕೊಂತ ಅದಾರ್ರಿ ಅವ್ರ. ಇದು ನೋಡ್ರಿ ವರ್ಷ ಡಿಗ್ರೇಜ್ ಅವ್ರ ಮನಿ ರೀ. ಇದೇ ಸೊಕ್ ನೀವು ಕಡೆ ಕಟ್ಸಿದ್ದು ಅಥವಾ ಸಾವ್ಕಾರ ಕೊಡ್ಸಿದ್ರಿ ಮನಿ ರೀ?
ಏ ಇಲ್ರಿ, ಸಾವ್ಕಾರ್ಗಳು ಕಟ್ಟಿದ್ದಾರೆ, ನಮ್ಮದಂತೂ ಏನೂ ಇಲ್ರಿ ಇಲ್ಲಿ, ಎಲ್ಲ ಅವ್ರದ್ದು ರೀ.
ಸಾವ್ಕಾರ ಕೊಟ್ಟು ಕಟ್ಸ್ಕೊಡ್ರಿ. ಓಕೆ ಓಕೆ.
ಹ್ಞೂ ರೀ.
ಎಷ್ಟು ಖೋಲಿ ಇದಾವ್ರಿ ಸ್ವಲ್ಪ ತೋರ್ಸ್ಬರ್ರಿ.
ಇವು ಎರಡು ಕೊಲೆ ಇದಾವ್ರಿ ನಮ್ಮ.
ಓಕೆ ಓಕೆ. ಇಷ್ಟ ಸಣ್ಣ ಮನೆ ಒಳಗೆ ಇರ್ತಾರೆ ವರ್ಷ ಅವ್ರಿ.
ಇದು ಒಂದು ಹಾಂ ಸಣ್ಣ ಮನೆ ಇದ್ದಾರೆ ಒಂದಿಷ್ಟು.
ಲೈಟ್ ಐತ್ರಿ.
ಹಾಂ ಮ್ಯಾಗ ಐತ್ರಿ
ಇದೇನ್ರಿ ಬೈಕು ತೊಗೊಂಡ್ರಿ ಗೆದರೇನು?
ಎಲ್ಲ ರೊಕ್ಕ ಇಲ್ಲಿ ಗೆದ್ದಿದ್ದಾಳ್ರಿ ಸ್ಟೆಪ್ ಬೈ ಸ್ಟೆಪ್. ಮೊದಲು ಲ್ಯಾಪ್ಟಾಪ್, ಆಮೇಲೆ ಪಟ್ಪಟ್ರಿ, ಆಮೇಲೆ ಅಲ್ಲಿ ಇನ್ನೊಂದು ಇತ್ತು ತಗೋರಿ ಬಾಬಾ, ಇದೊಂದು ಐತೆ ತಗೋರಿ, ಅದೊಂದು ತೆಗೆದು ಕೊಡ್ರಿ ಮೇಲೆ.
ಓಕೆ. ಆ ಬಾಬಾ ಬಾಕ್ಸ್ ಮೇಲೆ ಸರ್ಟಿಫಿಕೇಟ್ ಅವದನ್ರಿ ಏನ್ರಿ? ಇವನ್ ತೆಗೆದು ಹಚ್ಬೇಕ್ರಿ ಹಿಂಗ ಜಾಗ ಇಲ್ಲ ಅಂತ ಏನ್ರಿ?
ಹಚ್ಚಿದು ರೀ, ಅದ್ರ ಧೂಳು ಹೊಲಸಾತವ್ರಿ, ಅದಕ್ಕೆ ತೆಗೆದು ರೀ.
ಹಾ, ಓಕೆ ಓಕೆ ಓಕೆ. ಇವೆಲ್ಲ ವರ್ಷ ಅವ್ರು ತೊಗೊಂಡಿದ್ರಿ ಇವು.
ಹಾಂ, ಈಗ ಹತ್ತನೇತೆ ಎಲ್ ಸಿ ರೀ.
ಹಾ ಹಾ,
ಇದು ಆದರ್ಶ ವಿದ್ಯಾರ್ಥಿನಿ ಹತ್ತನೇತೆದಾಗ ರೀ.
ಓಕೆ ಓಕೆ. ನೋಡ್ರಿ ಸಕಲ ಕಲಾವಲ್ಲ ಬೇರೆ ವರ್ಷ ಡಿಗ್ರಜೆ ಅವ್ರಿ.
ಹ್ಞೂ ರೀ.
ಭಾಳ ಅದ ಬಿಡ್ರಿ.
ಇವೆಲ್ಲ ಹತ್ತನೇತೆ ಒಳಗೆ ಆಕಿಗೆಲ್ಲ ಸತ್ಕಾರ ಮಾಡಿ ನೋಡ್ರಿ. ಇವು ಎಲ್ಲ ಕರೆದು ಸತ್ಕಾರ ಮಾಡಿರಿ ಶಿರಗುಪ್ಪಿ ಒಳಗೆ.
ಹಾಂ ರೀ. Okay okay.
Shiraguppi, Athani ಎಲ್ಲರೂ ಕರ್ಸಿರ್ರಿ ಅವಾಗ. ಇದು ಅಲ್ಲಿದ್ದಾರೆ ಶಿರಗುಪ್ಪಿಯಿಂದ ರೀ.
ಹಾಂ,
ಇವೆಲ್ಲ ಇನ್ವೆ ಕಂಪ್ನಿಯವ್ರ ಆಕೆವು.
ವಿನಿಯೋದಾಗ ಏನ್ರಿ?
ಇವೆಲ್ಲ ವಿನ್ವೇದನ್ ಇವು, ಅವು ಲ್ಯಾಪ್ಟಾಪ್ದು ಇವೆಲ್ಲ ಇನ್ವೇದನ್ ಆಕೆವು.
ಓಕೆ ಓಕೆ. ಒಟ್ಟು ಎಲ್ಲಿ ಹೋಗ್ಕಾರಲ್ಲಿ ಹೆಸರು ಮಾಡೇ ಬಿಟ್ಟಾರ್ರಿ ಅವ್ರು.
ಹ್ಞೂ ರೀ. ಮೊದಲು ಒಂದನೇತಿ ಹಿಡ್ದಾಕಿ ಪ್ರಶಸ್ತಿ ಕಾರ್ಡೆಲ್ಲ ಇದ್ದು ರೀ ಅವು.
ಹಾಂ ರೀ.
ಅವು ಈಗ ಹಳಿ ಹೋಗ್ಯಾವ್ರಿ ಒಂದು ಸ್ವಲ್ಪ.
ಓಕೆ.
L K G U K G ಹಿಡಿದ್ರೆ ಮೊದಲು.
ಎಲ್ಲಿ ಕಾಲು ಇಡ್ತಾರ ಅಲ್ಲಿ ನಂಬರ್ ಒನ್ ಆಗ್ಬೇಕ್ರಿ ಅವ್ರದ್ದು.
ಹ್ಞೂ, ಅಲ್ಲಿ ಒಂಬತ್ತು ಲಕ್ಷ ರೂಪಾಯಿ ದುಡ್ದಳ್ರಿ ಆಕಿ ಎನ್ವೇದ ಎನ್ವೆ.
ಹಾಂ ರೀ, ವಿನಿಯೋಗ ರೀ.
ಇವೆಲ್ಲ ಪ್ರಶಸ್ತಿ ಕಾರ್ಡ್ ಸಿಕ್ಕುರಿ ಆಕಿಗೆ.
ಓಕೆ ಓಕೆ ಓಕೆ.
ಕಡೆಗೆ ಬೈಕ್, ಲ್ಯಾಪ್ಟಾಪ್ ರೀ, ಮೊಬೈಲ್.
ಇದು ಬೈಕ್ ಇದೇನು ದುಡ್ಡು ತೊಗೊಂಡ್ರಿ ಏನು ಹೆಂಗ್ರಿ ಇದು?
ಹಾಂ, ದುಡ್ಡು ತೊಗೊಂಡ್ರಿ. ಬೈಕ್ ತೊಗೊಲಿಲ್ಲ ರೀ, ದುಡ್ಡು ತೊಗೊಂಡ್ರಿ.
ಹಾಂ ರೀ.
ಲ್ಯಾಪ್ಟಾಪ್ದು ಅವ್ರ ಕಡೆ ತಗೋ, ಆಕೆ ಸ್ವಂತ ತಗೋದು ಲ್ಯಾಪ್ಟಾಪ್.
ಓಕೆ ಓಕೆ. ಓಕೆ ಓಕೆ ಹಾಂ, ಅಂದ್ರೆ ಪ್ರೈಸ್ ಗೆದ್ದಾರಿ ಅದು ಲ್ಯಾಪ್ಟಾಪ್.
ಅವ್ರ ಕಡೆಯಿಂದ ಬಂದೈತ್ರಿ ದಿನ್ವೇ ಅಂತ. ಹಾಂ, ಪ್ರೈಸ್ ಗೆದ್ದಾರೆ.
ಓಕೆ,
ಆಮೇಲೆ ಸಣ್ಣದಾಗಿ ಗೆದ್ಕೋತ ಗೆದ್ಕೋತ ಹೆಂಗೆ ಆಕಿ ಮುಂದೆ ಹೋಗ್ತಾ ಹಂಗೆ ಒಂದೊಂದು ದೊಡ್ಡ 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 ಪ್ರೈಸ್ ಆಕಿ ಸಿಕ್ಕದ್ರಿ.
ಅಂದ್ರೆ ಹಂತ ಹಂತ ಹೋಗಿ ಟಾಪ್ನಾಗ ಹೋಗಿದ್ರು ಅವ್ರು.
ಹ್ಞೂ ರೀ, ಹ್ಞೂ ರೀ.
ಓಕೆ ಓಕೆ ಓಕೆ. ವಿನ್ವೇ ರೀ, ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿ ರೀ ಇದು ವಿನ್ವೇ ಅನ್ನೋದು.
ಹಾಂ, ನೆಟ್ವರ್ಕ್ ಅಂತ.
ಓಕೆ ಓಕೆ.
ಈ ಲಾಕ್ಡೌನ್ದಾಗ ಮನೆಯೊಳಗೆ ಇದ್ದಳಲ್ರಿ, ಏನು ಕೋರ್ ಕೊರೋನಾ ಕೊರೋನಾ ಬತ್ತಲ್ರಿ, ಅವಾಗ ಮನೆಯೊಳಗೆ ಕೂತ ಎಂಟು ಒಂಬತ್ತು ಲಕ್ಷ ರೂಪಾಯಿ ದುಡ್ದಲ್ರಿ ಅವಾಗ.
ಹಾಂ ಹಾಂ, ಮನೆಯೊಳಗೆ ಕುಂತ ಏನು ಮಾಡೋದು ಅಂತೇಳಿ. ಹಾಂ ಹಾಂ ರೀ. ಓಕೆ ಓಕೆ okay
ಹ್ಞೂ ರೀ. ಆಕಿ ದುಡ್ಡು ಕೊಡೋದೆಲ್ಲ ಬಡ್ಡ್ಯಾಗ ಇವು ಕೊಟ್ಟಾರ್ರಿ. ಹ್ಞೂ, ಇವಾಕಿ ಯಾವಾಗ ಯಾವಾಗ ದುಡ್ಡು ಕೊಟ್ಟಾರಂತ ಚೆಕ್ ಕೊಟ್ಟಾರ ಇವೆಲ್ಲ.
okay okay check ರೀ. ಓಕೆ ಓಕೆ.
ಇಷ್ಟು ದುಡ್ದಿದ್ದು ಅವಾಗ ನಮ್ಮನ್ನು ಕರೆದು ಸತ್ಕಾರ ಮಾಡ್ಯಾರ. ಅವಾಗ ಒಂದು ಆರೂವರೆ ಲಕ್ಷ ರೂಪಾಯಿ ಮೊದಲು ಕೊಟ್ಟಾರ್ರಿ.
ಇದು ಆರು ಲಕ್ಷ ಎಪ್ಪತ್ತು ಸಾವಿರದ ಐತಲ್ರಿ ಇದು.
ಹಾಂ ರೀ, ಹ್ಞೂ
ಅಬ್ಬಾ ಬಾ ಬಾ, ಚಲೋನ ಗೆದ್ದಾರಲ್ರಿ ಇವ್ರೆ.
ಹ್ಞೂ ರೀ. ಒಂದು ಒಂಬತ್ತು ಎಲ್ಲ ಕೂಡ್ಸಿ ಒಂದು ಒಂಬತ್ತು ಲಕ್ಷ ತನಕ ದುಡ್ದಾಳ್ರಿ ಆಕಿ ಅವಾಗ.
ಹಾಂ ಹಾಂ ರೀ, ಪೂರಾ ಟಾಪ್ನಾಗ ಇದ್ರ ಅನ್ಸತ್ರಿ ಅಲ್ಲಿ ವಿನಯ್ ಒಳಗೆ ರೀ.
ಹ್ಞೂ ರೀ. ಹೌದು ರೀ, ಹ್ಞೂ ಹ್ಞೂ ರೀ.
ಓಕೆ.
ಸಾಲಿ ಮತ್ತು ಆದಾಯದನ್ನ ಬಿಡ್ತಾನಂದಳು, ಬಿಟ್ಟು ಬಿಟ್ಟು.
ಹಾಂ ರೀ, ಇಲ್ಲಿ ಫೋಟೋ ಚಲೋ ಐತಲ್ರಿ ಇದು. ಒಂದು ನಿಮಿಷ ರೀ, ಹತ್ಬೋದಲ್ರಿ ಇದನ್ನ?
ಹೋ ಹ್ಞೂ, ಆಕಿ ಫ್ರೆಂಡ್ ರೀ ಅಪರ್ಣಾ.
ಓಕೆ ಓಕೆ.
ಹೋ, ಇದು ನನಗೆ ಮೊನ್ನೆ ಸಾಲಿ ಒಳಗೆ ಅವಾರ್ಡ್ ಕೊಟ್ಟಾರ ಇದು.
ಯಾವ್ದು ರೀ?
ಇದು ರೀ.
ಓಕೆ, ನಿಮ್ಗೆ ಸನ್ಮಾನ ಮಾಡ್ಯಾರೇನ್ರಿ?
ಇದಂದ್ರೆ ಈಗ ಇದ್ರಿ ಅದೇನು ಮಾಡತ್ತಾರಲ್ಲ ಈಗ ಗೆಟ್ ಟುಗೆದರ್ ಅಂತಂದ್ರಿ ಈಗ.
ಗೆಟ್ ಟುಗೆದರ್ ರೀ.
ಹಾಂ ಹಾಂ, ಅವಾಗ ನಂಗೆ ಶಿರಗುಪ್ಪಿ ಒಳಗೆ ಮೊನ್ನೆ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ. ಅಂದ್ರೆ ನೀವು ನೀವು ಕಲ್ ಸಾಲಿ ಒಳಗೆ ರೀ ಕರೆದು ವಾಪಸ್ ರೀ ಎಲ್ಲಾರು.
ಹ್ಞೂ, ಅವಾಗ ಮೊನ್ನೆ ವಾಪಸ್ ಮಾಡ್ಯಾರ, ಗೆಟ್ ಟುಗೆದರ್ ಮಾಡಿದ್ರಿ.
ಓಕೆ ಓಕೆ. ಇದೆಷ್ಟು ಕ್ಯೂಟ್ ಐತೆ ನೋಡ್ರಿ ಫೋಟೋ ರೀ ಇದು.
ಆಕಿ ತಂಗಿ ಅಪರ್ಣ ಅಂತ್ರಿ, ಮೈಸೂರು ಒಳಗೆ ಬೆಸ್ಟ್ ಫ್ರೆಂಡ್ ರೀ ಆಕಿ.
ಓಕೆ ಓಕೆ, ಬೆಸ್ಟ್ ಫ್ರೆಂಡ್ ರೀ ಅವ್ರು.
ಹ್ಞೂ,
ಓಕೆ ಓಕೆ. ಅವ್ರೇನು ಮಾಡ್ತಾರೆ ಈಗ?
ಇಂಜಿನಿಯರ್.
ಓಕೆ,
ಹಾಂ, ಆಕಿ ಫ್ರೆಂಡ್ ಎಲ್ಲರೂ ಇಂಜಿನಿಯರ್ ಆಗ್ಯಾರ.
ಹೌದೇನ್ರಿ?
ಹ್ಞೂ, ಎಲ್ಲರೂ ಇಂಜಿನಿಯರ್.
ಗಣಪತಿ ಹೆಂಗೆ ಮೊದಲು ತಂದಿರಲ್ರಿ, ಏನು ವರ್ಷ ಪೂರ್ತಿ ಇರ್ತೈತ್ರಿ ಅದು?
ಇಲ್ರಿ, ಅದು ವರ್ಷ ಪೂರ್ತಿ ಅಂದ್ರೆ ಇವು ಗಣಪತಿ ಬಂದಾಗ ಸೊಸಿ ಹೊಟ್ಲೆ ಇದ್ದಳಲ್ರಿ.
ಓಕೆ ಓಕೆ.
ನಮ್ಮನೆ ಹೊಟ್ಲಿದ್ದಾಗ ಕರ್ನಾಟಕದಾಗ ಗಣಪತಿ ಬಿಡಂಗಿಲ್ರಿ.
ಹಾಂ ಹೌದು.
ಹಾಂ, ಅವ್ರಿಗೆ ಆಕಿ ಒಂದು ಎರಡು ಮೂರು ತಿಂಗಳಾಗಿದ್ದು ಅದು ಗಣೇಶ ಚತುರ್ಥಿ ಬತ್ತಿ ಇಟ್ಕೊಂಡವ್ರಿ.
ಹ್ಞೂ.
ಈ ವರ್ಷ ವಿಸರ್ಜನೆ ಮಾಡೋದ್ರಿ, ಮತ್ತೆ ಹೊಸ ಗಣಪತಿ ತರೋದು.
ಓಕೆ ಓಕೆ.
ಹಾಂ ರೀ.
ಇದು ಫೋಟೋ ಯಾವ ದೇವ್ರದ್ದು ರೀ?
ಈ ಫೋಟೋ ಮಹಾಲಕ್ಷ್ಮಿ Kolhapur Mahalakshmi, ಅವು ಸಿರ್ಸೈಲ್ ಮಂಜುನಾಥ, ಈಕಿ ತುಳಜಾ ತುಳಜಾಪುರದಕ್ಕೆ ಈಕಿ Ambabai ಅಂತ.
ಮಹಾಲ Kolhapur Mahalakshmi. Okay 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 okay.
ಹಾಂ ರೀ.
ನಿಮ್ಮ ಮನೆ ದೇವ್ರಿ?
ಮುಚ್ಚಂಡಿ ದರಿ ಕಾಣ್ರಿ, ಮದ್ವೆ ಸಿದ್ದೇಶ್ವರ ಗಂಡ ಮನೆ ದೇವ್ರು.
ಓಕೆ ಓಕೆ ಓಕೆ.
ತವ್ರ ಮನೇಲಿ ಮಂಗಸೂಳಿ ಮಲ್ಲಯ್ಯ, ಬಡ್ಕುಂದ್ರಿ ಹೊಳೆವ.
ಮಂಗಸೂಳಿ ಮಲ್ಲ ರೀ.
ಹ್ಞೂ ರೀ.
ಓಕೆ ಓಕೆ.
ಹುಕ್ಕೇರಿ.
ಒಟ್ಟು ಇದೇ ಮನೆ ಒಳಗೆ ಇರ್ತಾರೆ ಇಷ್ಟು ಎಷ್ಟಾಗಿರ್ತೀರಿ?
ಹಾಂ, ಇಷ್ಟ ಆಗಿರಿ ಹಾಕಿರ್ತಾರೆ
ಸುಖದ ಸುಖದಿಂದ ಸಂಸಾರ ನಡ್ದೈತ್ರಿ ಒಟ್ಟು.
ಇದು ಇದ್ರೊಳಗೆ.
ಓಕೆ ಓಕೆ
ಯಾಕಂದ್ರೆ ಇರೋವ ನಾವು ಇಷ್ಟು ಮಂದಿ ವರ್ಷ ಯಾವಾಗ ಬಂದ್ರು ಆಕಿನೂ ಇಲ್ಲೇ ಉಳ್ಕೋತಾಳ್ರಿ, ನಾವೆಲ್ಲರೂ ಇಲ್ಲೇ ಉಳ್ಕೋತೀವಿ.
ಓಕೆ ಓಕೆ.
ಅವ್ರ ಅಣ್ಣ ಅಣ್ಣ ಹೆಂಡತಿ ಅವರು ಇಲ್ಲೇ ಉಳ್ಕೋತಾರ್ರಿ.
ನಾಳೆ ಒಂದು ಚ ಚಲೋ ಮನೆ ಕಟ್ರಿ, ಓಪನಿಂಗ್ ಕರೀರಿ, ನಮಗೆ ಬರ್ತೀವಿ ರೀ.
ಎಲ್ಲ ಈ ನಮ್ಮ ಭಗವಂತನ ಆಶೀರ್ವಾದ ರೀ.
ದೇವ್ರಿಗೆ ಚಂದ ರೀ. ಓಕೆ
ಚಲೋ ಆಗ್ಲಿ ಅಂತ ಬಿಡ್ಕೊಳತ್ತೀನಿ ರೀ. ಅದಕ್ಕಿಂತ ಮುಂಚಿತ ನಮ್ಮ ಅವ್ವರು ಸಿಗ್ಲಿ ಅಂತ ಬಿಡ್ಕೊಳಕತ್ತೀನಿ ರೀ.
ಓಕೆ ಓಕೆ
ಅವ್ರ ಮುಂದೆ ಯಾವ ಖುಷಿನೂ ಇಲ್ಲ, ಅವ್ರು ಸಿಕ್ಕಿದ ನಂತರ ಮುಂದಿನ ಖುಷಿ ಅಂತ ಅನ್ಕೋತೀನಿ ರೀ.
ಓಕೆ. ನಿಮ್ಮ ಮಗ ಎಲ್ಲಿ ಇರ್ತಾರೆ ರೀ?
ಮಗ ಹೊಲಕ್ಕೆ ಹೋಗ್ತಾರೆ, ಕೂಲಿ ಹೋಗ್ತಾರೆ.
ಅಂದ್ರೆ ಇಲ್ಲೇ ಇರ್ತಾರೆ ಒಟ್ಟು.
ಹಾಂ, ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ.
Okay okay.
ಇಲ್ಲಿ ಮಗ ಸಸಿ ಮೊಮ್ಮಕ್ಕಳ ನಾವು ಇರ್ತೀವಿ ರೀ.
Purse. Okay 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 okay.
ಹ್ಞೂ ರೀ.
Guys, ನೀವು ನೋಡ್ಬೋದು ರೀ, ಇಷ್ಟ ಎರಡು ಕೊಲೆದವ್ರಿ, ಬರೀ ಎರಡು ಕೊಲೆದವ್ರಿ. ಇಷ್ಟು ಈ ಮನೆ ಒಳಗೆ ಇರ್ತಾರೆ ರೀ, ಪೂರಾ ಫ್ಯಾಮಿಲಿ ರೀ ಅವ್ರದ್ದು. ಆಕಳದು ಅದಾವನ್ರಿ ದನ ಅವ್ರು?
ಆಕಳಿಲ್ರಿ, ಒಂದ್ ಎರಡು ಮನಕದವ್ರಿ.
ಓಕೆ. ಹಾಂ ರೀ.
ಒಂದ್ ಎಮ್ಮೆ ಇತ್ತು, ಸತ್ತೈತ್ರಿ ಅದು.
ಓಕೆ ಓಕೆ
ಹಿಂಗಾಗಿ ನಮ್ಮ ಅಕ್ಕ ಒಂದ್ ಎರಡು ಮನಕ ಅಂತ ಕೊಟ್ಟಾಳ, ಅವತ್ನ ಸಾಕೊಂಡಿದೀವ್ರಿ.
ಓಕೆ.
ಇದೆಲ್ಲ ಸಾವ್ಕಾರಗಳು ಕಟ್ಸ್ಕೊಟ್ಟಾರ ಅವ್ರದ್ದು, ಎಲ್ಲ ಸಾವ್ಕಾರಗಳ್ದು.
ಎಲ್ಲ ಸಾವ್ಕಾರ ಚೌಕ್ರಿ. ಓಕೆ, ನಿಮ್ದೇನಿಲ್ಲ.
ನಮ್ಮದೇನು ಇಲ್ರಿ, ಇದೆಲ್ಲ ಅವ್ರದ್ದು ಸಾವ್ಕಾರಗಳ್ದ್ರಿ.
ಓಕೆ Okay okay.
ಹಾಂ ರೀ.
ಇವ ಎರಡು ಮನಕ್ ಅದಾವ ರೀ, ಎರಡು ಸಾಕೇವ್ರಿ ಅಷ್ಟೇ ರೀ.
ಎರಡು ಮನ್ಕ ಅದಾವನ್ರಿ. ಓಕೆ ಓಕೆ
ಒಂದು ಎಮ್ಮೆ ಸಾಯನ ಹೈನಿಲ್ಲ ಅಂತ ನಮ್ಮ ಅಕ್ಕವ್ರು ಕೊಟ್ಟಾರ, ಅವ ಎರಡು ಸಾಕೊಂಡಿದ್ದೀವಿ ರೀ.
ಹಾಂ ರೀ. ಓಕೆ ಓಕೆ ಇಲ್ಲಿ ಎಷ್ಟು ಎಕರೆ ಹೊಲ ಮಾಡಿರಿ ನೀವು?
ಹ್ಞೂ ರೀ. ಇವ್ರ ಮಾಲಕರದ್ದು ಒಂದು ಹನ್ನೆರಡು ಎಕರೆ ಅದ ರೀ.
ಹನ್ನೆರಡು ಎಕರೆ ರೀ.
ಹಾಂ ರೀ.
ಓಕೆ ಹಾಂ ರೀ.
ಇಲ್ಲೊಂದು ಆರು ಎಕರೆ ಅದ ರೀ, ಅಲ್ಲಿ ಸುರ್ಕುಡ್ಕ ತಂದು ಒಂದು ಆರು ಎಕರೆ ಅದ ರೀ.
ಓಕೆ ಓಕೆ
ಇದು ಇಲ್ಲಿದು ಅಲ್ಲಿದು ಎಲ್ಲ ಮಾಡ್ಕೊಂಡು ಇಲ್ಲೇ ಇದ್ದೀರಿ, ಅವ್ರದ್ದು ಮಾಡ್ಕೊಂಡ್ರಿ.
ಹ್ಞೂ ಓಕೆ ಓಕೆ ಸುಳ್ಕುಡ್ಕೊ ಅಲ್ಲಿ ಅಲ್ಲಿ ಹೋಗಿ ಬರ್ತಾನೆ, ಹೋಗಿ ಬಂದು ಮಾಡ್ತೀನಿ.
ಹ್ಞೂ ರೀ. ಅಲ್ಲಿಂದ ಹೋಗ್ತೀವಿ ರೀ, ಐದು ಕಿಲೋಮೀಟ್ರ್ ಅಲ್ಲಿಂದ ಹೋಗಿನ ಕೆಲಸ ಮಾಡ್ತೀವಿ ರೀ, ಹೋಗಿ ಬಂದಿನ ಮಾಡ್ತೀವಿ ರೀ.
ಓಕೆ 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 ಓಕೆ
ಒಂದು ಸ್ವಲ್ಪ ದೂರ ಅದ ರೀ ಇಲ್ಲಿಂದ, ಆದ್ರೂ ಹೊಲನ ಅವ್ರದ್ದು ಅಲ್ಲಿ ಅದಲ್ಲ ರೀ, ಅದಕ್ಕೆ ಎಲ್ಲನೂ ಹೊಲ ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೆ ಇದಕ್ಕೆ ಮಾಡ್ತೀವಿ ರೀ.
ಹೌದು ಹಾಂ ಒಟ್ಟು ಚಲೋ ತಂಗೆ ಮಾಡ್ಕೊಂತದ್ರಿ.
ಹ್ಞೂ ರೀ. ಹಾಂ ರೀ.
ಓಕೆ ಆರು ವರ್ಷ ಆತಲ್ರಿ ಇಲ್ಲಿ ಬಂದ್ರಿ?
ಹಾಂ, ನಿನ್ನ ಜುಲೈಗೆ ಆರನೇ ವರ್ಷ ಸ್ಟಾರ್ಟ್ ಆಯ್ತು ರೀ.
ಓಕೆ ಓಕೆ ಒಟ್ಟು ಸಣ್ಣಾಗಿರ್ತಂದ್ರೆ ಇಲ್ಲೇ ಕಳೆದ ರೀ ವರ್ಷ ಅವ್ರಿ.
ಹ್ಞೂ ರೀ. ಹಾಂ, ವರ್ಷ ಈಗ ಏನ್ರ ಐದಾರು ವರ್ಷ ಆಯ್ತು ಬರ್ತ.
ಐದಾರು ವರ್ಷ ಆತ್ರಿ.
ಹಾಂ ರೀ, ಐದಾರು ವರ್ಷ ಆಯ್ತು ರೀ.
ಓಕೆ ಓಕೆ
ಈಗ ಇಲ್ಲಿ ಬರ್ತಾರೆ. ಇಲ್ಲೇ ಅಲ್ಲಿ ಮೇಡಮ್ಗಳು ಮನೆ ಮುಂದೆ ಶೂಟಿಂಗ್ ಮಾಡ್ತಾಳೆ ರೀ, ಅಲ್ಲಿ ಮ್ಯಾಲೆ ಮಾಡ್ತಾಳೆ, ಅಲ್ಲಿ ಇಲ್ಲಿ ಏನ್ರಿ ಇಲ್ಲಿ ಬಂದಳಂದ್ರೆ ಆ ಕಡೆ ಇರ್ತಾಳೆ ರೀ, ಏನ್ರಿ ಸಣ್ಣ ಸಣ್ಣ ಮಾಡ್ಕೊಂತಿರ್ತಾಳೆ ರೀ.
okay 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 ಮಾಲಕರು ಬರ್ತಾರೇನ್ರಿ ಅವಾಗ ಅವ್ರು?
ಬರ್ತಾರೆ ಬರ್ತಾರೆ, ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಬಂದು ಹೋಗ್ತಾರೆ ಅವ್ರು, ಬರ್ತಾರೆ ಅವ್ರು.
ಬರ್ತಾರೇನ್ರಿ? Okay okay
ಈಗ ವರ್ಷಾಗ ಈಗ ಆಲ್ರೆಡಿ ವೋಟಿಂಗ್ ಕೊಟ್ಟಾರ್ರಿ. ಈಗ ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಆಕಿಗೆ ವೋಟ್ ಮಾಡಬೇಕು, ತಮ್ಮ ಮನೆ ಮಗಳನ್ನ ಮತ್ತಷ್ಟು ಮುಂದೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆಕಿಗೆ ಎಲ್ಲ ಜನರದ ಆಕಿಗೆ ಹಿಂದೆ ಬೆಂಬಲ ಬೇಕು, ನಮ್ಗಿಂತ ಈ ಕರ್ನಾಟಕ ಜನರ ಬೆಂಬಲ ಬೇಕು, ಮುಂದೆ ಬೆಳಿಬೇಕು, ಅದಕ್ಕೆ ಆಕಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ವಿನಂತಿ ಕೇಳ್ಕೊತೇವ್ರಿ.
okay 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 okay
ಈಗ
ಅವ್ರು ಮಾಡುವಂಥ ಆ್ಯಕ್ಟಿಂಗ್, ಅವ್ರ ಕಲೆ ಎಲ್ಲ ಇಷ್ಟ ಆದ್ರೆ ದಯವಿಟ್ಟು ಅವ್ರು ವೋಟ್ ಮಾಡಿರಿ.
ಇಷ್ಟ ಆದ್ರೆ ದಯವಿಟ್ಟು ಆಕಿನ ವೋಟ್ ಮಾಡ್ರಿ, ನಿಮ್ಮ ಮನೆ ಮಗಳು ಇನ್ನಷ್ಟು ಮುಂದೆ ಹೋಗ್ಬೇಕು, ಬಡತನದಲ್ಲಿ ಹುಟ್ಟಿ ಬೆಳೆದಳ್ರಿ, ಸಹಾಯ ಮಾಡ್ರಿ ಕರ್ನಾಟಕ ಜನರಿಗೆಲ್ಲ ಬೇಡೋದು ವಿನಂತಿ.
ಬಡವ್ರ ಮನೆ ಮಕ್ಕಳನ್ನ ಬೆಳೆಸ್ರಿ. ಗೈಸ್, ದುಃಖಕರವಾದ ಸಂಗತಿ ಏನಂತಂದ್ರಿ, ವರ್ಷಾ ಡಿಗ್ರಜ್ ಅವ್ರ ಅಜ್ಜಿ ರೀ, ಅಂದ್ರೆ ಅವ್ರ ಅವಾರ ಅವಾರಿ ಸರಿ ಸುಮಾರು ಒಂದು ಹನ್ನೊಂದು ಹನ್ನೊಂದು ತಿಂಗಳಾತ್ರಿ ಮನೆ ಬಿಟ್ಟು ಹೋಗ್ಬಿಟ್ಟಾರೆ ಎಲ್ಲಿ ರೀ. ನಿಮ್ಗೆ ಏನಾರ ಮಾಹಿತಿ ಇದ್ರೆ ಸ್ವಲ್ಪ ಅವ್ರ ಬಗ್ಗೆ ಫೋಟೋದ ಹಾಕಿರ್ತೀನಿ ರೀ ನಾ ಇಲ್ಲಿ, ಅವ್ರ ಬಗ್ಗೆ ಏನಾರ ಸ್ವಲ್ಪ ಗೊತ್ತಾದ್ರೆ ಹೇಳ್ರಿ. ಯಾವಾಗ ಹೋದ್ರಿ ಅವ್ರು?
ಅವ್ರು ಹೋದ ಗಣಪತಿಗೆ ಹೋಗ್ಯಾರ, ಹೋದ ವರ್ಷ ಆರನೇ ಮಾಯ ಒಂಬತ್ತನೇ ತಿಂಗ್ಳದಾಗ ರೀ.
ಹಾಂ ರೀ. Okay
ನಾಳೆ ಗಣಪತಿ ಬರ್ತಾನಂದ್ರೆ ಇವತ್ತು ಸಾಯಂಕಾಲ ರೀ.
okay
ಹಾಂ, ಒಂದು ಸ್ವಲ್ಪ ತಲೆ ಸರಿ ಇದ್ದಿದ್ದಿಲ್ಲ ರೀ ಅವ್ರದ್ದು.
okay
ಕೊರೋನಾದಾಗ ಅವ್ರ ಅವ್ವಾರ ಅವ್ರ ಅಣ್ಣ ಒಮ್ಮೆ ತಿರ್ಕೊಂಡ್ರಿ. ನಾವು ಕೋಲ್ಹಾಪುರಕ್ಕೆ ಸ್ವಸ್ತಿ ಹಾಸ್ಪಿಟ್ಲ್ದಾಗ ಸೇಕದಾಗ ಕೊಟ್ಟು ತಂದಿದ್ರು. ಆದರೂ ಆಗಾಗ ಮನೆ ಬಿಟ್ಟು ಹೋಗ್ತಿರಿ ಅವರು.
okay okay
ಇಂಗ್ಳಿಗೆ ನಮ್ಮ ಅಕ್ಕಾರ ಹತ್ತಕ್ಕೆ ಇರ್ತಿರು, ನನ್ನ ಹತ್ತಕ್ಕೆ ಇರ್ತಿರು. ಆದ್ರೆ ನಾವೀಗ ಇಲ್ಲಿ ಇಂಗ್ಳ್ಯಾಗ ಆಗಿದ್ರೆ ಜಲ್ದಿ ಸಿಗ್ತಿರಿ. ನಾವೀಗ ಊರು ಬಿಟ್ಟು ಇಲ್ಲಿ ಊರಿಗೆ ಬಂದಿರಲ್ಲ, ನಮ್ಮದು ಪರಿಚಯ ಕಮ್ಮಿ ಅದಲ್ರಿ ಮಂದಿಗೆ. ಹಿಂಗಾಗಿ ಎಲ್ಲಿ ಹೋಗ್ಯಾರಂತ ಭಾಳ ಹುಡುಕಿವ್ರಿ ನಾವು. ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟಿವ್ರಿ, ಜೆರಾಕ್ಸ್ ಹಚ್ಚಿವ್ರಿ, ಆಮೇಲೆ ಕರ್ನಾಟಕ ಮಹಾರಾಷ್ಟ್ರ ಎಷ್ಟು ಸಾಧ್ಯ ಐತೆ ಅಷ್ಟೆಲ್ಲ ಹುಡುಕಿವ್ರಿ. ಆದ್ರೆ ನೋಡೇವಂತ ಅಂತಾರೆ, ಆದ್ರೆ ಎಲ್ಲ ಪಕ್ಕಾ ಊರು ಯಾರು ಹೇಳಕ್ ತಯಾರು ಯಾರು ತಯಾರು.
ಯಾರು ಹೇಳತ್ತಿಲ್ರಿ. ಓಕೆ ಓಕೆ ಯಾಕಂದ್ರೆ ಇಲ್ಲಿ ಪರಿಚಯ ಇಲ್ಲ ರೀ ನಿಮ್ಗೆ ಜಾಸ್ತಿ ರೀ.
ಹಾಂ ಹಾಂ ಪರಿಚಯ ಇಲ್ಲ ಅಂದ್ರೆ ಹಿಂಗೆ ಯಾವಾಗ ಅಜ್ಜಿದಾಳ ಅನ್ನೋದು ಯಾರಿಗೂ ಗುರ್ತಾಗ ಗೊತ್ತಾಗಿದೆ ರೀ.
ಸ್ವಲ್ಪ ಮಾನಸಿಕ ಅಸ್ವಸ್ಥ ಅದಾರನ್ರಿ. ಓಕೆ ಓಕೆ ಫೋಟೋ ಹಾಕಿರ್ತೇನೆ ರೀ, ನಿಮ್ಗೆ ಏನಾರ ಸ್ವಲ್ಪ ಅವ್ರ ಬಗ್ಗೆ ಕಾಣಿಸಿದ್ರ ಅಂತಂದ್ರೆ.
ಹಾಂ, ಮಾನಸಿಕ ಅದಾರ ರೀ, ಬೆಳ್ಳಗದಾರು, ಚಲೋ ಅದಾರು. ಹ್ಞೂ. ಮರಾಠಿ ಏನು ಮರಾಠಿ ಅಂತೂ ಏನೂ ಬರಂಗಿಲ್ಲ ರೀ.
ಓಕೆ
ಕನ್ನಡ ಬರ್ತಾರು, ತಲೆ ಸರಿ ಇಲ್ರಿ ಅಷ್ಟು. ಹೋಗೋ ಹೊತ್ನ್ಯಾಗ ಜಾಂಬಳ ನೀಳ ಕಲರ್ ಸೀರೆ ಇತ್ತು ಅವ್ರ ಮೈ ಮ್ಯಾಗ.
ಓಕೆ ಓಕೆ ಓಕೆ
ಹ್ಞೂ ಆದ್ರೆ ಎಲ್ಲಿದ್ರೆ ಸಿಗಬೇಕು, ನಾವು ಊರು ಬಿಟ್ಟು ದುಡಿಕ್ ಬಂದಿವ್ರಿ.
ವಯಸ್ಸು ಎಷ್ಟೇ ಇರ್ಬೋದು ರೀ ಸರಿ ಸುಮಾರು?
ಒಂದು ಅರವತ್ತು ಅರವತ್ತೈದು ರೀ.
ಓಕೆ
ಹಂಗೇನಿಲ್ಲ ರೀ, ಅವ್ರದ್ದು ತಲೆ ಅಟ್ಟ ಸರಿ ಇಲ್ಲ, ಶರೀರ ಎಲ್ಲ ಚಲೋ ಅದ ರೀ, ಶರೀರ ಎಲ್ಲ ಚಲೋ ಅದ ರೀ.
ಶರೀರ ಗಟ್ಟಿದ್ರಿ. ಓಕೆ
ಆದ್ರೆ ಒಂದು ಸ್ವಲ್ಪ ತಲೆ ಚಲೋ ಇಲ್ಲ, ಗೋಳಿ ಚಾಲು ಇದ್ದು ರೀ. ಆದರೂ ಅದು ಚಿಂತೆ ರೀ, ನಮ್ಮ ಅವ್ವಾರು ಎಲ್ಲೆಲ್ಲಿ ಶಿ ಇದ್ರೆ ಸಿಗಬೇಕು ಅನ್ನೋದೊಂದು ಅದ ಒಳಗೆ ಕೊರತೆ ಚಾಲು ಆಗೈತೆ.
ದೇವರ ಆಶೀರ್ವಾದದಿಂದ ಸಿಗ್ಲ್ರಿ ಅವ್ರ ಲಗುಟ್ರಿ.
ಹ್ಞೂ ಯಾರಿಗಾರ ಈ ಕಡೆ ಪರ್ ಊರಾಗ ಅದೀವಲ್ರಿ, ಅದಕ್ಕೆ ನಾ ಬೇಡ್ಕೊಳಕತ್ತೀನಿ ರೀ ಎಲ್ಲರಿಗೂ. ಎಲ್ಲಾರ ನೋಡಿದ್ರ ಮಾಡಿದ್ರ.
ಗೈಸ್, ಫೋಟೋ ಹಾಕಿರ್ತೀವಿ ರೀ, ನಿಮ್ಗೆ ಏನಾರ ಸ್ವಲ್ಪ ಕಾಣಿಸಿದ್ರೆ ಆ ನಂಬರು ಕೊಟ್ಟಿರ್ತೀನಿ ರೀ ಅವ್ರದ್ದು, ಸ್ವಲ್ಪ ಇನ್ಫಾರ್ಮ್ ಮಾಡಿರಿ.
ಇಲ್ಲಾಂದ್ರೆ ನನ್ನ ಯೂಟ್ಯೂಬ್ನಾಗ ಡಿ ಎಮ್ ಡಿ ಎಮ್ ಮಾಡ್ರಿ, ಇಲ್ರಿ ಇನ್ಸ್ಟಾಗ್ರಾಮ್ ಒಳಗೆ ದಯವಿಟ್ಟು ಡಿ ಎಮ್ ಮಾಡ್ರಿ, ಒಂದು ಸಹಾಯ ಮಾಡ್ರಿ. ಪಾಪ ಪಾಪ ಭಾಳ ದುಃಖದೊಳಗೆ ಅದಾರ ಆ್ಯಕ್ಚುಲಿ ಅವ್ರಿ. ತಾ ಅವ್ರ ತಾಯಿನ ಭಾಳ ಪ್ರೀತಿಯಿಂದ ನೋಡ್ಕೋತಿದ್ರಂತ್ರಿ.
ನಮ್ಮ ಎರಡು ವರ್ಷನಾಗಿದ್ದಾಗ ನಮ್ಮ ಅಪ್ಪಾರು ತಿರ್ಕೊಂಡ್ರಿ. ನನಗೆ ನಮ್ದೆಲ್ಲ ಸರ್ವಸ್ವ ನಮ್ಮ ಅವ್ವನರು ನಮಗೆ ಜಾಕ್ ಮಾಡಿದಾರೆ.
ಓಕೆ ಓಕೆ
ನಾ ಇನ್ನೂ ನಮ್ಮ ಅಪ್ಪನ ಮಾರಿ ನೋಡಿಲ್ಲ. ಆಗ ನಮ್ಮ ಅಪ್ಪರ ಬಾಯಿ ತೆಗಿತ್ನಾಗ ತಿರ್ಕೊಂಡ್ ಬಿಟ್ರಿ. ಇಲ್ಲಿವರೆಗೆ ನಮ್ಮ ಅವ್ವನ ನಮ್ಮ ಅವ್ವ ಅಂದ್ರೆ ನನಗೆ ಭಾಳ ಮೊದಲು ನಮ್ಮ ಅವ್ವನರಿ ಅಂದ್ರೆ ಆಮೇಲೆ ಎಲ್ಲರೂ ಅಂದ್ರೆ ನಡ್ದೋತ್ರಿ.
ಓಕೆ
ಭಾಳ ಗರೀಬ್ರು ನಮ್ಮ ಅವ್ವ ರೀ, ಯಾರಿಗೂ ಕೆಟ್ಟದ್ದು ಮಾಡೋರಲ್ಲ. ಆದ್ರೆ ಅವ್ರ ತಲೆ ಸರಿ ಇಲ್ದಕ್ಕೆ ಹೋಗ್ಯಾರಲ್ರಿ. ನಾವೀಗ ಹತ್ತು ತಿಂಗಳಾಯ್ತು ಕಣ್ಣೀರ್ದಾಗ ಕೈ ತೊಳ್ಯಾಕತ್ತೀವಿ ರೀ. ಮೊನ್ನೆ ವರ್ಷ ನೋಡಕ್ಕೆ ಹೋದಾಗ ನಗು ಅನ್ನೋದು ನಮ್ಗೆ ಅವಾಗ ರೀ. ನಾ ಅಲ್ಲಿ ಕೂಡ ಹೇಳೇನ್ರಿ ಅವ್ರಿಗೆ, ನಮ್ಮ ನಾವು ನಕ್ಕೇಳ್ರಿ ನಾವು ಎಂಟು ಒಂಬತ್ತು ತಿಂಗಳಾಯ್ತು.
ಓ ಓ ತಾಯಿ ಹೋಗೋದು ಕೂಡಲೇ ನೀವು
ಹಾಂ, ಯಾರ್ದಾರ ಫೋನ್ ಬರ್ತಾರ, ಯಾರ್ದಾರ ಸಿಕ್ಕಾಳೇನ, ಯಾರ್ದಾರ ಫೋನ್ ಮಾಡ್ತಾರನ, ಎಷ್ಟು ಪ್ರಯತ್ನದ ಅಷ್ಟೆಲ್ಲ ಮಾಡೀವ್ರಿ. ಆದರೂ ಆಕಿ ಎಲ್ಲಿದಾಳ ಅಲ್ಲಿ ಮಟ್ಟ ನಮ್ದು ರೀಚ್ ಆಗುವತ್ತು ಅಂತ ಅನಿಸ್ತದ ರೀ ನನಗೆ.
ನೀವು ಭಾಳ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮ ತಾಯಿ ಸಿಗ್ತಾಳ್ರಿ, ಎಲ್ಲಿದ್ರು ಬರ್ರಿ ಬರ್ತಾಳ್ರಿ, ದೇವ್ರ ಆಶೀರ್ವಾದ.
ಸಿಗಬೇಕು ಅದು ಭಗವಂತನ ಆಶೀರ್ವಾದ. ನಾ ಅದನ್ನ ಬಿಡ್ಕೋದ್ರೆ ನಾವು ಬರೋರು ಊರು ಬಿಟ್ಟು ದುಡಿಕ್ ಬಂದಿವಲ್ರಿ, ಎಲ್ಲರೂ ಇದ್ರೆ ನಮ್ಮ ಸಿಕ್ಕರೆ ಹೇಳ್ಬೇಕು ಅನ್ನೋದ್ರ ಆಶೆ ರೀ ನಮಗೆ.
ಆಯಿತು, ನಮಸ್ಕಾರ.